ಆಕಾಶವಾಣಿ. ಅಂತಾರಾಷ್ಟ್ರೀಯ ಪಾರಂಪರಿಕ ದಿನದ ಸಂದರ್ಭದಲ್ಲಿ ರೂಪಕ ಪಾರಂಪರಿಕ ತಾಣಗಳ ಸಿರಿ. ರಚನೆ ಹಾಗೂ ನಿರ್ಮಾಣ ಡಾಕ್ಟರ್ ಮೈಸೂರು ಉಮೇಶ್. ಕೇಳಿ ರೂಪಕ ಪಾರಂಪರಿಕ ತಾಣಗಳ ಸಿರಿ.
ಭಾರತ ಬಹು ಸಂಸ್ಕೃತಿಗಳ ಭವ್ಯ ನಾಡು. ಸಾಂಸ್ಕೃತಿಕ ಭಿನ್ನತೆಯ ನಡುವೆ ಅಭಿನ್ನತೆಯ ಅನನ್ಯತೆಯನ್ನು ಮೆರೆಯುತ್ತಿರುವ ಭಾರತವನ್ನು ಹಲವಾರು ರಾಜವಂಶಗಳು ಆಳಿ ತಮ್ಮ ಕುರುಹುಗಳನ್ನು ಉಳಿಸಿ ಮರೆಯಾಗಿವೆ. ರಾಜ್ಯ ವಿಸ್ತಾರದ ಉದ್ದೇಶವಷ್ಟೇ ಆಳಿದ ಅರಸರ ಉದ್ದೇಶವಾಗಿರಲಿಲ್ಲ. ವರ್ತಮಾನದ ವೈಭವವನ್ನು ಭವಿಷ್ಯಕ್ಕೆ ನೀಡುವ ಹೃದಯವಂತಿಕೆಯನ್ನು ಮೆರೆದಿರುವುದು ಸ್ತಬ್ಧವಾಗಿ ನಿಂತು ಸಹಸ್ರ ಮಾತುಗಳನ್ನು ಆಡುವ ಸ್ಮಾರಕಗಳು, ಶಾಸನಗಳು, ವಾಸ್ತುಶಿಲ್ಪಗಳು, ದೇಗುಲಗಳು ಸಾಕ್ಷಿಯಾಗಿವೆ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಶಿಲೆಯಲ್ಲವೇ ಗುಡಿಯು ಕಲೆಯ ಬಲೆಯು. ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಪ್ರಪಂಚದ ಪುರಾತನ ದೇಶಗಳಲ್ಲಿ ಭಾರತಕ್ಕೆ ವಿಶೇಷ ಮನ್ನಣೆಯಿದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಭಾರತಕ್ಕೆ ತನ್ನದೇ ಆದ ವಿಶಿಷ್ಟ ಪರಂಪರೆಯಿದೆ. ಪ್ರಸ್ತುತಕ್ಕೆ ವಿಶೇಷ ಪ್ರಾಶಸ್ತ್ಯವನ್ನು ಪ್ರಾಪ್ತಗೊಳಿಸಿರುವ ಪಾರಂಪರಿಕ ಕಟ್ಟಡಗಳನ್ನು ಪ್ರಾಜ್ಞತೆಯಿಂದ ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಮಾನವನ ಆದ್ಯ ಕರ್ತವ್ಯ. ಜಗತ್ತಿನ ಪ್ರಾಚೀನ ಸಾಮ್ರಾಜ್ಯಗಳಾದ ರೋಮ್, ಈಜಿಪ್ಟ್, ಗ್ರೀಕ್ ಮುಂತಾದವುಗಳು ಇಂದಿಗೂ ನೋಡುಗರ ನಿಬ್ಬೆರಗಿಗೆ ಕಾರಣವಾಗಿರುವುದು ತನ್ನ ಒಡಲಲ್ಲಿ ಅಡಗಿಸಿಕೊಂಡಿರುವ ಸಾಂಸ್ಕೃತಿಕ ಸಂಪನ್ನತೆಯಿಂದ.
ಇಂಥ ಸಮೃದ್ಧ ಸಾಂಸ್ಕೃತಿಕ ಪಾರಂಪರಿಕ ನೆಲೆಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಮಹತ್ ಕಾರ್ಯವನ್ನು ಹಲವು ಸಂಘ ಸಂಸ್ಥೆಗಳು, ಸರ್ಕಾರದ ವಿವಿಧ ಇಲಾಖೆಗಳು ಕೈಗೊಂಡಿವೆ. ಪ್ರಪಂಚದ ಯಾವುದೇ ಭಾಗದ ಪಾರಂಪರಿಕ ಸ್ಥಳಗಳನ್ನು ಗುರುತಿಸಿ ಅದಕ್ಕೆ ವಿಶ್ವಮಾನ್ಯತೆಯನ್ನು ದೊರಕಿಸಿಕೊಡುವ ಸದುದ್ದೇಶದಿಂದ ಯುನೆಸ್ಕೋ ಸಂಸ್ಥೆ ಅವಿರತವಾಗಿ ಕಾರ್ಯಪ್ರವೃತ್ತವಾಗಿದೆ. ತನ್ಮೂಲಕ ಜಾಗತಿಕ ಭ್ರಾತೃತ್ವವನ್ನು ಬೆಸೆಯುವ ಕೆಲಸವನ್ನು ಮಾಡುತ್ತಿದೆ. ಶಿಕ್ಷಣ, ಸಾಮಾಜಿಕ, ಸಾಂಸ್ಕೃತಿಕತೆಯನ್ನು ಸಂರಕ್ಷಿಸಿ ಅದನ್ನು ಮುಂದಿನ ತಲೆಮಾರಿಗೆ ತಲುಪಿಸುವ ಏಕೈಕ ಉದ್ದೇಶ ಹೊಂದಿರುವ ಈ ಸಂಸ್ಥೆಯು 1983ರಲ್ಲಿ ವಿಶ್ವ ಪಾರಂಪರಿಕ ದಿನವನ್ನು ಘೋಷಣೆ ಮಾಡಿತು. ಪ್ರತಿ ವರ್ಷ ಏಪ್ರಿಲ್ 18ರಂದು ವಿಶ್ವದಾದ್ಯಂತ ಈ ಸಾಂಸ್ಕೃತಿಕ ವೈಭವವನ್ನು ಸಂಭ್ರಮಿಸಲಾಗುತ್ತಿದೆ. ಇದನ್ನು ಅಂತಾರಾಷ್ಟ್ರೀಯ ಸ್ಮಾರಕ ಸಂರಕ್ಷಣಾ ದಿನವನ್ನಾಗಿಯೂ ಆಚರಿಸಲಾಗುತ್ತಿದೆ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ.
ಭಾರತದ ಚಾರಿತ್ರಿಕ ಪರಂಪರೆಯೊಳಗೆ ಕರ್ನಾಟಕಕ್ಕೆ ವಿಶೇಷವಾದ ಸ್ಥಾನವಿದೆ. ಹನುಮನುದಿಸಿದ ನಾಡು ಎಂಬ ಖ್ಯಾತಿ ಕರ್ನಾಟಕದ್ದು. ಪೌರಾಣಿಕವಾಗಿ, ಜಾನಪದೀಯವಾಗಿ, ಸಾಂಸ್ಕೃತಿಕವಾಗಿ ಬಹು ಶ್ರೀಮಂತಿಕೆಯ ನೆಲ ಕನ್ನಡ ನಾಡು.
ರಾಜನ್ಯರಿಪು ಪರಶುರಾಮನಮ್ಮನ ನಾಡು, ಆ ಜಲದಿಯನೆ ಜಿಗಿದ ಹನುಮ ಪುಟ್ಟಿದ ನಾಡು. ಪೂಜೆ ಜಿಮ್ಮೆರದರಸುಗಳ ಸಾಹಸದ ಸಿವುಡು, ತೇಜವನ್ನೇ ತೆರದೆ ಕೊಡುವಳಾವಳು ನೋಡು. ಉದಯವಾಗಲೇ ನಮ್ಮ ಚೆಲುವ ಕನ್ನಡ ನಾಡು.
ಹಲವು ರಾಜಮನೆತನಗಳು, ದಾರ್ಶನಿಕರು, ತತ್ವಜ್ಞಾನಿಗಳು, ಆಧ್ಯಾತ್ಮವಾದಿಗಳು, ಸುಪ್ರಸಿದ್ಧ ವಿದ್ವಾಂಸರು, ಯೋಗಿಗಳು, ಧರ್ಮ ಪ್ರವರ್ತಕರು, ಕವಿ ಪುಂಗವರು ಈ ಸಾಂಸ್ಕೃತಿಕ ನೆಲವನ್ನು ಸಂಪನ್ನಗೊಳಿಸಿದ್ದಾರೆ. ಇವರುಗಳೆಲ್ಲ ಉಳಿಸಿ ಹೋದ ಮಹೋನ್ನತ ಕುರುಹುಗಳು ಸರ್ವಕಾಲಕ್ಕೂ ಆದರ್ಶಪ್ರಾಯದ ಮಾನ್ಯತೆಯನ್ನು ಪಡೆದಿವೆ. ಪುಟ್ಟ ಕಲ್ಲಿನ ಮೇಲೆ ಬರೆದ ಪುಟ್ಟ ಶಾಸನದಿಂದ ಹಿಡಿದು ಬೃಹತ್ ದೇವಾಲಯಗಳವರೆಗೂ ಪರಂಪರೆಯ ಅನಾವರಣವಾಗುತ್ತದೆ. ಜನಸಂಸ್ಕೃತಿಯ ಪ್ರತಿಬಿಂಬಗಳಾಗಿ ಪಾರಂಪರಿಕ ಸ್ಮಾರಕಗಳು ನಮ್ಮ ನಡುವೆ ನಿಂತಿವೆ. ಅರೆಕ್ಷಣ ನಿಂತು ಕಣ್ಣಗಲಿಸಿ ಸ್ತಬ್ಧ ಸ್ಮಾರಕಗಳನ್ನು ನೋಡಿದರೆ ಸಾಕು, ಅವು ನೂರಾರು ರೋಚಕ ಕಥೆಗಳನ್ನು ನಮಗೆ ಹೇಳುತ್ತವೆ.
ಹೇ ಶಿಲ್ಪಿ, ಹೇ ಕಲಾ ಬ್ರಹ್ಮ, ಹೇ ನೈಪುಣ್ಯ, ಕೋಟಿ ಕಂಗಳ ತಣಿಸಿಹುದೀ ಶಿಲಾಭವನ, ಕಾಲದಂಚಿನವರೆಗೂ ಇದು ಚಿರನೂತನ, ನಿನಗೆ ಶರಣು. ಗುಡಿಯಲ್ಲವಿದು ಕಲೆಯ ಉಗ್ರಾಣ.
ಯುನೆಸ್ಕೋ ಸಂಸ್ಥೆಯು ಕರ್ನಾಟಕದ ಐಹೊಳೆ, ಪಟ್ಟದಕಲ್ಲು, ಹಂಪಿ ಈ ಐತಿಹಾಸಿಕ ಸ್ಥಳಗಳನ್ನು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಿದೆ.
ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಐಹೊಳೆ ಪಾರಂಪರಿಕವಾಗಿ, ಜಾನಪದೀಯವಾಗಿ, ಐತಿಹಾಸಿಕವಾಗಿಯೂ ಪ್ರಸಿದ್ಧವಾದ ಸ್ಥಳ. ಬಹುದೇವಾಲಯಗಳ ಸಮುಚ್ಚಯವಾಗಿರುವ ಐಹೊಳೆ ವಾಸ್ತುಶಿಲ್ಪಗಳ ತೊಟ್ಟಿಲು ಎಂಬ ಖ್ಯಾತಿಯನ್ನು ಪಡೆದಿದೆ. ಬೌದ್ಧರ ಚೈತ್ಯಾಲಯವನ್ನು ಹೋಲುವ ದುರ್ಗಾ ದೇವಾಲಯ ದ್ರಾವಿಡ ಶೈಲಿಯಿಂದ ಕೂಡಿದೆ. ಚಾಲುಕ್ಯರ ಪ್ರಖ್ಯಾತ ದೊರೆ ದಕ್ಷಿಣಾಪಥೇಶ್ವರ ಎಂಬ ಖ್ಯಾತಿಗೆ ಪಾತ್ರನಾಗಿದ್ದ ಎರಡನೇ ಪುಲಕೇಶಿಯ ಮಂತ್ರಿ ಹಾಗೂ ದಂಡನಾಯಕನಾಗಿದ್ದ ರವಿಕೀರ್ತಿಯ ಕಾಲದಲ್ಲಿ ರಚಿಸಲಾಗಿದೆ ಎಂದು ಹೇಳಲಾಗುವ ಮಾರುತಿ ದೇವಾಲಯ ಸೌಹಾರ್ದತೆ, ಭಾವೈಕ್ಯತೆಗೆ ಸಾಕ್ಷಿಯಂತಿರುವ ಲಡ್ಖಾನ್ ದೇವಾಲಯಗಳು ಐಹೊಳೆಯ ಮಹೋನ್ನತ ಶಿಲ್ಪಕಲೆಗಳ ಚಿತ್ತಾರಕ್ಕೆ ಉತ್ತರವನ್ನೀಯುವ ಮಹತ್ತರ ದೇವಾಲಯಗಳಾಗಿವೆ.
ಯಾವ ದೇವ ಶಿಲ್ಪಿಯಂತು ನಿನ್ನ ಕೊರೆದನೇ, ನಿನ್ನ ಕೊರೆದನೇ. ಯಾವ ಬಣ್ಣಗಾರ ನಿಂತು ರಂಗ ನೆರೆದನೇ, ಯಾವ ದೇವ ಶಿಲ್ಪಿಯಿಂತು ನಿನ್ನ ಕೊರೆದನೇ, ನಿನ್ನ ಕೊರೆದನೇ.
ಸ್ಮಾರಕಗಳ ಸಂಕೀರ್ಣವೆಂದು ಕರೆಯಲ್ಪಡುವ ಪಟ್ಟದಕಲ್ಲು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸ್ಥಾನ ಪಡೆದ ದಕ್ಷಿಣ ಭಾರತದ ಮತ್ತೊಂದು ಐತಿಹಾಸಿಕ ಮಹಾನೆಲ. ಚಾಲುಕ್ಯರ ಯುಗದಲ್ಲಿ ರಚಿಸಲ್ಪಟ್ಟಿರುವ ಪಟ್ಟದಕಲ್ಲು ತನ್ನ ಅದ್ಭುತ, ಆಕರ್ಷಕ ಕಲಾ ನೈಪುಣ್ಯತೆಯಿಂದ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ.
ತೆರೆದಿದೆ ಮನೆ ಓ ಬಾ ಅತಿಥಿ.
ಸುಮಾರು 18 ದೇವಾಲಯಗಳು ಪಟ್ಟದಕಲ್ಲಿನ ಸುತ್ತಮುತ್ತ ಇವೆ. ದ್ರಾವಿಡ ಮತ್ತು ನಾಗರ ಶೈಲಿಯ ಸಮ್ಮಿಶ್ರ ಕಲಾಪ್ರಾವೀಣ್ಯತೆ ಇಲ್ಲಿನ ಸ್ಮಾರಕಗಳ ಪ್ರಮುಖ ಆಕರ್ಷಣೆ. ವಿರೂಪಾಕ್ಷ ಮತ್ತು ಜೈನನಾರಾಯಣ ದೇಗುಲಗಳು ಪಟ್ಟದಕಲ್ಲಿನ ಮಟ್ಟ ಮತ್ತು ಪಟ್ಟವನ್ನು ಇತಿಹಾಸದ ಪುಟದಲ್ಲಿ ಚಿರಸ್ಥಾಯಿಯಾಗಿಸಿವೆ. ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಪ್ರಾಚ್ಯ ಪ್ರಜ್ಞೆಯನ್ನು ಮೂಡಿಸುವಲ್ಲಿ ಯಾವ ಯಾವ ಬಗೆಯ ಯೋಜನೆಗಳನ್ನು ಕೈಗೊಂಡಿದೆ ಎಂಬುದನ್ನು ಕುರಿತು ಶ್ರೀಮತಿ ನಿರ್ಮಲಾ ಮಠಪತಿಯವರು.
ಕರ್ನಾಟಕವನ್ನಾಳಿದ ರಾಜರು ತಮ್ಮ ವಿಜಯದ ದ್ಯೋತಕವಾಗಿ, ಪ್ರೀತಿ ಪಾತ್ರರ ಸ್ಮರಣಾರ್ಥವಾಗಿ, ಕಲೆ ಮತ್ತು ಧರ್ಮದ ಪುರೋಭಿವೃದ್ಧಿಗಾಗಿ ಅನೇಕ ಸ್ಮಾರಕಗಳನ್ನು ನಿರ್ಮಿಸಿದ್ದಾರೆ. ದೇವಸ್ಥಾನ, ಕೋಟೆ, ಕೊತ್ತಲೆ, ಅರಮನೆ ಹೀಗೆ ಹಲವು ಇತಿಹಾಸದ ಕುರುಹುಗಳನ್ನು ಅವರು ಬಿಟ್ಟು ಹೋಗಿದ್ದಾರೆ. ನಮ್ಮ ಹಿರಿಯರು ನಮಗೆ ಬಿಟ್ಟು ಹೋಗಿರುವಂಥ ಈ ರಾಷ್ಟ್ರೀಯ ಸಂಪತ್ತನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ಕಾಯ್ದಿರಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ನಾವು ಯಾವಾಗಲೂ ಮಾತಾಡ್ತಾ ಇರ್ತೇವೆ, ನಮಗೆ ಸಂವಿಧಾನದ ಅನ್ವಯ ಅದು ಸಿಗಬೇಕು, ಇದು ಸಿಗಬೇಕು ಅಂತ ನಮ್ಮ ಹಕ್ಕುಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಆದರೆ ಅದೇ ಸಂವಿಧಾನದಲ್ಲಿ ನಮ್ಮ ರಾಷ್ಟ್ರೀಯ ಸಂಪತ್ತನ್ನು ಉಳಿಸುವ ಬಗ್ಗೆ ನಮ್ಮ ಕರ್ತವ್ಯದ ಉಲ್ಲೇಖ ಕೂಡ ಇದೆ. ಹಾಗಾಗಿ ಇವತ್ತು ಬಹಳಷ್ಟು ನಮ್ಮ ರಾಷ್ಟ್ರೀಯ ಸಂಪತ್ತಿನ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಆ ಮೂಲಕ ನಮ್ಮ ಪರಂಪರೆಯನ್ನು, ನಮ್ಮ ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿ ಅವು ನಾಶ ಆಗದಂತೆ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಕಾಯ್ದಿರಿಸಬೇಕಾಗಿದೆ. ಈ ದಿನಾಚರಣೆ ಮೂಲಕ ನಾವು ಸಾರ್ವಜನಿಕರಲ್ಲಿ ನಮ್ಮ ಸ್ಮಾರಕಗಳ ಬಗ್ಗೆ, ನಮ್ಮ ಇತಿಹಾಸದ ಕುರುಹುಗಳಾಗಿರುವಂಥ ಈ ನಮ್ಮ ಸಾಂಸ್ಕೃತಿಕ ಪರಂಪರೆ ಕುರಿತು ನಾವು ಅರಿವನ್ನು ಮೂಡಿಸಿ ಅವರ ಒಂದು ಪಾಲ್ಗೊಳ್ಳುವಿಕೆಯಿಂದ ನಮ್ಮ ರಾಷ್ಟ್ರೀಯ ಸಂಪತ್ತನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ದಿನಾಚರಣೆಯ ಆಶಯ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಪುರಾತತ್ವ ಮತ್ತು ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ ಕೂಡ ಹಲವಾರು ಯೋಜನೆಗಳನ್ನ ಹಾಕೊಂಡು ಅದು ಅನುಷ್ಠಾನಗೊಳಿಸ್ತಾ ಇದೆ. ಉದಾಹರಣೆಗೆ ಪ್ರಾಚ್ಯಪ್ರಜ್ಞೆ ಕಾರ್ಯಕ್ರಮದಲ್ಲಿ ನಾವು ಶಾಲಾ ಮಕ್ಕಳಿಗೆ ನಮ್ಮ ಪರಂಪರೆ ಕುರಿತಾದಂಥ ಚಟುವಟಿಕೆಗಳ ಬಗ್ಗೆ ಸ್ಪರ್ಧೆಯನ್ನ ಏರ್ಪಡಿಸಿ ಆ ಮೂಲಕ ನಮ್ಮ ಪರಂಪರೆ ಕುರಿತು ಅವರಲ್ಲಿ ಆಸಕ್ತಿಯನ್ನ ಮೂಡಿಸುವಂತಹ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಕಾಲೇಜುಗಳಲ್ಲಿ ನಾವು ಪರಂಪರೆ ಕೂಟ ಅಂತ ಹೇಳಿ ನಾವು ಸ್ಥಾಪನೆ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕಾಲೇಜುಗಳಲ್ಲಿ ಈ ಪರಂಪರೆ ಕೂಟಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಈ ಪರಂಪರೆ ಕೂಟ ವರ್ಷದುದ್ದಕ್ಕೂ ಪಾರಂಪರಿಕ ಚಟುವಟಿಕೆಗಳನ್ನ ಅದು ನಡೆಸ್ತಾ ಬರುತ್ತೆ. ಬಹಳ ಮುಖ್ಯವಾಗಿ ನಾವು ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ ಬಗ್ಗೆ ವಿಚಾರ ಬಂತು ಅಂತಂದ್ರೆ ಇವತ್ತಿನ ಸಾಂಸ್ಕೃತಿಕ ರಾಯಭಾರಿಗಳು ಯಾರು ಅಂತ ನಾವು ಚರ್ಚೆ ಮಾಡಿದಾಗ ನಮ್ಮ ಯುವ ಪೀಳಿಗೆ ಅಥವಾ ನಮ್ಮ ಭವಿಷ್ಯದ ಪ್ರಜೆಗಳಾಗಿರುವಂಥ ಮಕ್ಕಳು ಅಂತ ಹೇಳಿ ನಾವು ಅವರನ್ನ ಹೆಚ್ಚು ಒತ್ತು ಕೊಟ್ಟು ಅವರಿಗಾಗಿ ಕಾರ್ಯಕ್ರಮವನ್ನು ರೂಪಿಸಬೇಕಾಗತ್ತೆ. ಇವತ್ತು ನಮ್ಮ ಸಾಧನೆಗಳು ಏನೇ ಇದ್ರೂ ಕೂಡ ಅದನ್ನ ಮುಂದಿನ ಜನಾಂಗಕ್ಕೆ ಕೊಂಡೊಯ್ಯುವಂಥ ಕಾರ್ಯವನ್ನ ಮಾಡುವಂಥವರು ಯುವ ಪೀಳಿಗೆ. ಹಾಗಾಗಿ ಅವರಲ್ಲಿ ಇದರ ಬಗ್ಗೆ ಒಂದು ಜಾಗೃತಿಯನ್ನು ನಾವು ಮೂಡಿಸೋದು ಅವಶ್ಯ. ಹಾಗಾಗಿ ಈ ಪರಂಪರೆ ಕೂಟ ಮತ್ತು ಕಾಲೇಜುಗಳಲ್ಲಿ ವಿಚಾರ ಸಂಕಿರಣ ಮಾಡುವಂಥದ್ದಾಗಿರ್ಬೋದು, ಪ್ರಾಚ್ಯಪ್ರಜ್ಞೆ ಕಾರ್ಯಕ್ರಮ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಮಕ್ಕಳು, ಯುವಕರಲ್ಲಿ ನಾವು ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸ್ಮಾರಕ, ಇತಿಹಾಸಗಳ ಬಗ್ಗೆ ನಾವು ಅರಿವನ್ನು ಮೂಡಿಸೋ ಮೂಲಕ ಅದನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಇತಿಹಾಸವನ್ನು ಓದಿದವರು ಇತಿಹಾಸ ರಚಿಸಲಾರರು ಅಂತ ಹೇಳಿ. ನಮ್ಮ ಪರಂಪರೆಯನ್ನು, ಇತಿಹಾಸವನ್ನು ಅರ್ಥ ಮಾಡ್ಕೊಳ್ದೆ ಹೋದರೆ ನಮ್ಮ ಯುವ ಪೀಳಿಗೆ ನಮ್ಮ ಹಿಂದಿನವರು ಏನೆಲ್ಲ ಸಾಧನೆ ಮಾಡಿ ಈ ಪ್ರಪಂಚಕ್ಕೆ, ಈ ವಿಶ್ವಕ್ಕೆ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ, ಅದರ ಮಹತ್ವ ಅವರು ಮನಗಾಣದೆ ಹೋದರೆ ಅದನ್ನು ಉಳಿಸುವ ಬಗ್ಗೆ ಅವರಿಗೆ ಆಸಕ್ತಿ ಬರೋದಿಲ್ಲ. ಹಾಗಾಗಿ ಅವರಲ್ಲಿ ನಾವು ಮೊದಲು ಆ ವಿಷಯದ ಅರಿವನ್ನು ಮೂಡಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸುವ ಮೂಲಕ ನಮ್ಮ ಪಾರಂಪರಿಕ ತಾಣಗಳ ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ನಮ್ಮ ಇಲಾಖೆ ಹಲವಾರು ಯೋಜನೆಗಳ ಮೂಲಕ ಅನುಷ್ಠಾನ ಮಾಡ್ತಾ ಇದೆ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕರ್ನಾಟಕದ ಭವ್ಯ ಚರಿತ್ರೆಗೆ ಜಗನ್ಮಾನ್ಯವನ್ನು ತಂದುಕೊಟ್ಟ ಪುಣ್ಯ ಭೂಮಿ ಹಂಪಿ. ತುಂಗಭದ್ರಾ ನದಿ ತಟದ ಮೇಲೆ ನಿಂತು ಜಗದ ಕಣ್ಣು ತನ್ನತ್ತ ಸೆಳೆಯುವಂತೆ ನಿಂತಿರುವ ಹಂಪೆಯ ದೇವಾಲಯಗಳ ಸಮುಚ್ಚಯದ ಒಂದೊಂದು ಶಿಲ್ಪಕ್ಕೂ ಒಂದೊಂದು ರೋಚಕ ಕಥೆಯಿದೆ.
ಎಲ್ಲ ಶಿಲ್ಪಗಳಿಗೂ ಒಂದೊಂದು ಹಿಂದಿನ ಕಥೆ ಇದೆ.
ಸಾಂಸ್ಕೃತಿಕ ಐತಿಹಾಸಿಕ ಅಧ್ಯಯನಕಾರರಿಗೆ ಸ್ವರ್ಗ ಸದೃಶ ಅನುಭವವನ್ನು ನೀಡುವುದರ ಜೊತೆಗೆ ಸಂಶೋಧನೆಗೆ ಅನುವು ಮಾಡಿಕೊಡುವ ಅನನ್ಯ ನೆಲ ಹಂಪಿ. ವಿಠ್ಠಲ ದೇವಾಲಯ, ಪಂಪನಾಥ ದೇವಾಲಯ, ವಿರೂಪಾಕ್ಷ ದೇವಾಲಯ, ರಾಣಿಯರ ಸ್ನಾನಗೃಹ, ಕಲ್ಲಿನ ರಥಗಳು ಚಿತ್ತಾಕರ್ಷಕವಾಗಿವೆ. ಶಿಲೆಗಳು ಸಂಗೀತ ಹಾಡುವ ವಿಠ್ಠಲ ದೇವಾಲಯದ ಸಂರಚನೆ ಮತ್ತು ನಿರ್ಮಾಣ ನಿಜಕ್ಕೂ ವಿಸ್ಮಯ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ರಾಮಾಯಣ ಮತ್ತು ಮಹಾಭಾರತದಲ್ಲೂ ಹಂಪಿಯ ಹೆಸರಿನ ಉಲ್ಲೇಖ ಲಭ್ಯವಾಗಿರುವುದರಿಂದ ಈ ಸ್ಥಳಕ್ಕೆ ಪುರಾತನವಾದ ಇತಿಹಾಸವಿದೆ. ಅನ್ಯ ಧರ್ಮವನ್ನು ಆದರತೆಯಿಂದ ಕಾಣುವ ಉದಾರತೆ ವಿಜಯನಗರವನ್ನಾಳಿದ ಅರಸರದಾಗಿತ್ತು. ಅದಕ್ಕಾಗಿಯೇ ಕೃಷ್ಣದೇವರಾಯನನ್ನು ಯವನ ರಾಜ್ಯ ಸಂಸ್ಥಾಪನಾಚಾರ್ಯ ಎಂದು ಜನ ಬಿಂಬಿಸಿದ್ದಾರೆ. ಪಾರಂಪರಿಕತೆಯನ್ನು ಆಂತರ್ಯದಲ್ಲಿ ಹುದುಗಿಸಿಕೊಂಡಿರುವ ಹಂಪೆ ನಿರಂತರ ಉತ್ಖನನ ಮತ್ತು ಅಧ್ಯಯನಕ್ಕೆ ಕರ್ಮಭೂಮಿಯಾಗಿದೆ.
ಗಂಡರ ಗಂಡ ಧೀರ ಪ್ರಚಂಡ ಕೃಷ್ಣದೇವರಾಯ ಆಡಿದ ವೈಭವದೆ ಕಲಿಗಳ ನಾಡು ಕವಿಗಳ ಬೀಡು ಎನಿಸಿತು ಹಂಪೆಯು ಆ ದಿನದೇ. ಕನ್ನಡ ಬಾವುಟ ಹಾರಿಸಿದ.
ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆಯನ್ನು ವಿಶ್ವಮಾನ್ಯಗೊಳಿಸುವಲ್ಲಿ ಮೈಸೂರರಸರ ಕೊಡುಗೆ ಅಪಾರವಾದದ್ದು. ಇವರು ಕಲೆ, ಸಾಹಿತ್ಯ, ಸಂಗೀತಗಳ ಬಗ್ಗೆ ಅಪಾರವಾದ ಒಲವನ್ನಿರಿಸಿಕೊಂಡಿದ್ದರು. ಜನಬದುಕಿನ ನೆಮ್ಮದಿಗಾಗಿ ದೂರದರ್ಶಿತ್ವವುಳ್ಳ ದೊರೆಗಳಾಗಿದ್ದರು. ಮೈಸೂರು ವಿಶ್ವ ಪಾರಂಪರಿಕ ನಗರವಾಗಬಲ್ಲ ಸಕಲ ಲಕ್ಷಣಗಳನ್ನೂ ಒಳಗೊಂಡಿದೆ. ಜಂಬೂ ಸವಾರಿ ಸಾಗುವ ಮಾರ್ಗದಲ್ಲಿರುವ ಪಾರಂಪರಿಕ ಕಟ್ಟಡಗಳು ಪ್ರವಾಸಿಗರ ಹೃನ್ಮನವನ್ನು ತಣಿಸುವುದಲ್ಲದೆ ಮೈಸೂರರಸರ ಅಂತರಂಗದಲ್ಲಿ ಹುದುಗಿದ್ದ ಸಾಂಸ್ಕೃತಿಕ ಪ್ರೀತಿಯನ್ನು ಅನಾವರಣಗೊಳಿಸುತ್ತದೆ. ಜಂಬೂ ಸವಾರಿಯ ಮಾರ್ಗದಲ್ಲಿರುವ ಪಾರಂಪರಿಕ ಕಟ್ಟಡಗಳ ಇತಿಹಾಸ ಕುರಿತು ಪತ್ರಕರ್ತರಾದ ಈಚನೂರು ಕುಮಾರ್ ಅವರು,
ನಾವು ಮೈಸೂರು ಅಂಬಾವಿಲಾಸ ಅರಮನೆಯಿಂದ ಹೊರಟ್ರೆ ಎದುರುಗಡೆ ಸಿಗುವಂಥದ್ದೇ 10ನೇ ಚಾಮರಾಜನ ಒಡೆಯರವರ ಪ್ರತಿಮೆ. ಅದು ಅಮೃತಶಿಲೆಯ ಪ್ರತಿಮೆ. 1918ರಲ್ಲಿ ನಿರ್ಮಾಣವಾಗಿದೆ. ಆ ರಾಜರಾದರೂ ನಮಗೆ ವಿಧಾನಸಭೆಯ ಕಲ್ಪನೆಯನ್ನು ಕೊಟ್ಟಂಥವರು, ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದಂಥವರು, ಮೈಸೂರು ಬೆಂಗಳೂರಿಗೆ ರೈಲ್ವೆ ಮಾರ್ಗವನ್ನು ಕಲ್ಪಿಸಿದವರು, ರಾಜರಲ್ಲೇ ಮೊದಲ ಕ್ರಿಕೆಟ್ ಆಟಗಾರರೂ ಹೌದವರು ಮತ್ತು ಇಂಗ್ಲಿಷ್ ಫ್ರೀ ಸ್ಕೂಲ್ನಲ್ಲಿ ಮೊದಲ ತಂಡದ ಮೊದಲ ವಿದ್ಯಾರ್ಥಿ. ಈ ಪರಂಪರೆಯ ಒಂದು ವೃತ್ತವನ್ನು ನಾವು ಈಗ ಸ್ಮರಿಸ್ಕೊಂಡ್ವಿ. ಮುಂದೆ ಹೋದರೆ ದೊಡ್ಡ ಗಡಿಯಾರ, ಇದು ಹಳೆಯ ಮಾರ್ಗವೂ ಹೌದು. ದೊಡ್ಡ ಗಡಿಯಾರ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಮ್ಮ ಆಡಳಿತದ ಬೆಳ್ಳಿ ಹಬ್ಬದಲ್ಲಿ 1927ರಲ್ಲಿ ಈ ದೊಡ್ಡ ಗಡಿಯಾರವನ್ನು ನಿರ್ಮಿಸಲಾಗಿದೆ. ದೊಡ್ಡ ಗಡಿಯಾರದ ಕಟ್ಟಡ ಇದೆಯಲ್ಲ, ಅದು ಇಟ್ಟಿಗೆ ಬಳಕೆಯಾಗಿಲ್ಲ, ಬರೀ ಮಣ್ಣು ಮತ್ತು ಮರ ಮಾತ್ರ ಬಳಕೆಯಾಗಿದೆ. ಆ ಗೋಪುರದ ಒಳಗಡೆ 3 ದಿನ ಮೇಲ್ಭಾಗದವರೆಗೂ ಸಲೀಸಾಗಿ ನಡೆದುಕೊಂಡು ಹೋಗುವಂತೆ ಮೆಟ್ಟಲುಗಳಿವೆ. 1992ನೇ ಇಸ್ವಿಯವರೆಗೂ ರೋಮನ್ ಅಂಕಿಗಳ ಗಡಿಯಾರ ಇತ್ತು. ಈಗ ಕನ್ನಡದ ಅಂಕಿಯನ್ನು ಬಳಸಲಾಗಿದೆ. ಇದೊಂದು ಪಾರಂಪರಿಕ ಕಟ್ಟಡ. ಇದರ ಎದುರಿಗಿರುವಂಥದ್ದು ಟೌನ್ ಹಾಲ್ ಎಂದು ಕರೆಯುವಂತಹ ರಂಗಾಚಾರ್ಲು ಮೆಮೋರಿಯಲ್ ಹಾಲ್. ದಿವಾನ್ ರಂಗಾಚಾರ್ಲು ಅವರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಡಳಿತದಲ್ಲಿ ಬಂದವರು. ಆಡಳಿತವನ್ನು ಶುದ್ಧಗೊಳಿಸಿದವರು ಮತ್ತು ನಾಡಿನ ಜನರಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯ ಬೀಜವನ್ನು ಬಿತ್ತಿದವರು. ಅವರು ಕೊಟ್ಟ ಕಾಣಿಕೆಗಾಗಿ ಮೈಸೂರು ನಗರದ ಸಾರ್ವಜನಿಕರೇ ವಂತಿಗೆ ನೀಡಿ ನಿರ್ಮಾಣ ಮಾಡಿದಂಥ ಕಟ್ಟಡ ಟೌನ್ ಹಾಲ್. 1881ರಲ್ಲಿ 10ನೇ ಚಾಮರಾಜೇಂದ್ರ ಒಡೆಯರವರು ಅದಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಆ ಕಟ್ಟಡವಾದರೂ 2 ಅಂತಸ್ತಿನ ಕಟ್ಟಡ ಟೌನ್ ಹಾಲು, ಒಳಗಡೆ ಸುಂದರವಾದ ರಂಗಸಜ್ಜಿಕೆ, ವಿಶಾಲವಾದ ಸಭಾಂಗಣ ಮತ್ತು ಮಹಡಿ ಎಲ್ಲವನ್ನೂ ಒಳಗೊಂಡಿದೆ. ಇಲ್ಲಿ ಗುಬ್ಬಿ ವೀರಣ್ಣನವರು ವೇದಿಕೆಗೆ ಜೀವಂತ ಆನೆಯನ್ನು ತಂದಂಥ ಉದಾಹರಣೆ ಮೈಸೂರಿನಲ್ಲಿ ನಡೆದಿದೆ. ಇಲ್ಲಿಗೆ ಬರಲಾರದ ಮಹನೀಯರು ಇಲ್ಲವೇ ಇಲ್ಲ. ಗುರುದೇವ ರವೀಂದ್ರನಾಥ ಟ್ಯಾಗೂರ್ ಅವರು ಟೌನ್ ಹಾಲ್ನಲ್ಲಿ ದೇವಿ ಭುವನ ಮನಮೋಹಿನಿ ಹಾಡನ್ನು ಹಾಡಿ ಸಭಿಕರನ್ನ ಸಂತೋಷ ಉಲ್ಲಾಸಗಳಿಂದ ಬೀಗಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರು 1927ರಲ್ಲಿ ಮತ್ತು 1934ರಲ್ಲಿ ಎರಡು ಬಾರಿಯೂ ಬಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮೈಸೂರಿಗರಿಂದ ಕಾಣಿಕೆಯನ್ನು ಪಡೆದು ಲೆಕ್ಕ ಒಪ್ಪಿಸಿದ ಉದಾಹರಣೆಯೂ ಇಲ್ಲುಂಟು. ಅವತ್ತಿನ ಹಿಂದಿನ ನಗರಸಭೆಯ ಪುರಸಭೆಯ ಎಲ್ಲ ಕಲಾಪಗಳು ಇದೇ ಟೌನ್ ಹಾಲ್ನಲ್ಲಿ ನಡೀತಾ ಇತ್ತು. ಇನ್ನು ಕೃಷ್ಣರಾಜೇಂದ್ರ ವೃತ್ತ, ನಾಲ್ವಡಿ ಕೃಷ್ಣರಾಜ ಒಡೆಯರ್, KR circle, ಅದು ಸಹ ಅಮೃತ ಶಿಲೆಯ ಪ್ರತಿಮೆ. 1956ನೇ ಇಸ್ವಿಯಲ್ಲಿ ದಿವಾನರಾಗಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ಇಳಿ ವಯಸ್ಸಿನಲ್ಲಿ ಬಂದು ಆ ಪ್ರತಿಮೆಯನ್ನು ಅನಾವರಣಗೊಳಿಸಿದರು. ನಡೆದು ಬಂದು ಅನಾವರಣಗೊಳಿಸಿಕೊಟ್ಟಿದ್ದಾರೆ. ಇನ್ನು ಬಲಭಾಗಕ್ಕೆ ಸಯಾಜಿರಾವ್ ರಸ್ತೆಗೆ ನಾವು ತಿರುಗಿದ್ರೆ ಚಿಕ್ಕ ಗಡಿಯಾರ ಇದೆ. ಚಿಕ್ಕ ಗಡಿಯಾರ ದೊಡ್ಡ ಗಡಿಯಾರಕ್ಕಿಂತ ಹಿರಿಯದು. ಹೆಸರು ಚಿಕ್ಕ ಗಡಿಯಾರ, ಆದರೆ ವಯಸ್ಸಿನಲ್ಲಿ ಹಿರಿಯದು. ಭಾರತದ ವೈಸ್ರಾಯ್ ಗವರ್ನರ್ ಜನರಲ್ ಆಗಿದ್ದಂಥ ಲಾರ್ಡ್ ಡಫರಿನ್ ಅವರು ಪತ್ನಿ ಸಮೇತ ಬರ್ತಾರೆ. ಅವರು ಮೈಸೂರು ರಾಜ್ಯಕ್ಕೆ ಅಪಾರವಾದ ನೆರವನ್ನು ನೀಡ್ತಾರೆ. ಹಾಗಾಗಿ ಅವರ ನೆನಪಿಗಾಗಿ ಡಫರಿನ್ ಟವರ್ ಕ್ಲಾಕ್ ನಿರ್ಮಿಸಲಾಗಿದೆ. ಇನ್ನು ಪಕ್ಕದಲ್ಲೇ ಇರುವಂಥದ್ದು ದೇವರಾಜ ಮಾರುಕಟ್ಟೆ. ಕನ್ನಡ ಶಬ್ದ ಮಾರುಕಟ್ಟೆ ಜಗತ್ತಿಗೆ ಮಾರ್ಕೆಟ್ ಆಗಿ ಹೋಗಿದೆ. ಈ ದೇವರಾಜ ಮಾರ್ಕೆಟ್ 1900ನೇ ಇಸವಿಯಿಂದ ಬೆಳೀತಾ ಬಂದಿದೆ. ಅದ್ಭುತವಾದ ಸುದೀರ್ಘವಾದ ಉದ್ದನೆಯ ಕಟ್ಟಡ, ಸುಮಾರು 700 ಮಳಿಗೆಗಳನ್ನು ಒಳಗೊಂಡಿರುವಂಥ ಈ ಮಾರುಕಟ್ಟೆ ಒಬ್ಬ ವ್ಯಕ್ತಿ ಹುಟ್ಟಿದಾಗಲಿಂದ ಸಾಯುವ ತನಕ ಸತ್ತಾಗಲೂ ಬೇಕಾಗುವಂತಹ ವಸ್ತುಗಳೆಲ್ಲವೂ ದೊರೆಯುವಂತಹ ಒಂದೇ ಆಶ್ರಯ ದೇವರಾಜ ಮಾರ್ಕೆಟ್. ದೇವರಾಜ ಮಾರುಕಟ್ಟೆಯ ನಂತರ ನಾವು ಹೋಗೋದು ಕೃಷ್ಣರಾಜೇಂದ್ರ ಆಸ್ಪತ್ರೆಗೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ನಂತರ ಕಾಲದಲ್ಲಿ ಒಬ್ಬ ವೈದ್ಯ ಒಬ್ಬ ನರ್ಸ್ನಿಂದ ಶುರುವಾದಂತಹ ಆಸ್ಪತ್ರೆಯ ಕಲ್ಪನೆ ದೊಡ್ಡ ಆಸ್ಪತ್ರೆಯ ಮಟ್ಟಕ್ಕೆ ಬಂದು ಮುಟ್ಟಿತು. 1878ನೇ ಇಸವಿಯಲ್ಲಿ ಆಸ್ಪತ್ರೆಯ ಪೂರ್ಣ ಪ್ರಮಾಣದ ಪರಿಕರಗಳು ಬಂದು ಆಸ್ಪತ್ರೆಯ ಕಲ್ಪನೆ ಜನರಿಗೆ ಸಿಗ್ತಾ ಹೋಯಿತು. ಆಗ ಬೆಳೀತಾ ಹೋಯಿತು. ಇಂಗ್ಲಿಷ್ ಔಷಧಿ ಬೆಳೆದಂತೆ ಭಾರತೀಯ ವೈದ್ಯ ಪದ್ಧತಿ ಮತ್ತು ಯುನಾನಿ ಪದ್ಧತಿ ಎರಡೂ ಒಟ್ಟೊಟ್ಟಿಗೆ ಮೈಸೂರಿನಲ್ಲಿ ನಿರ್ಮಾಣವಾಗಿದೆ. ಎರಡೂ ಆರೋಗ್ಯಕರವಾಗಿ ವಿಚಾರಗಳು ಬೆಳೆದಿವೆ, ಪರಸ್ಪರ ವಿನಿಮಯ ಮಾಡಿಕೊಂಡಿದ್ದಾರೆ. ಈ ಕಡೆ ಕೃಷ್ಣರಾಜೇಂದ್ರ ಆಸ್ಪತ್ರೆ, ಅತ್ತ ಕಡೆ ಆಯುರ್ವೇದ ಆಸ್ಪತ್ರೆ. ಗುಂಡ್ಲು ಪಂಡಿತ ಲಕ್ಷ್ಮಣಾಚಾರ್ಯ ಅನ್ನುವರು ತಮ್ಮ ಹಣವನ್ನು ಕೊಟ್ಟು ಅದರ ಅಭಿವೃದ್ಧಿಗೆ ಸಹಕರಿಸಿದವರು. ಅವರ ಪ್ರತಿಮೆಯೂ ಸಹ ಆಯುರ್ವೇದ ಆಸ್ಪತ್ರೆಯಲ್ಲಿದೆ. ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ಅದು ಪರಂಪರೆಯ ಕಟ್ಟಡ, ಈಗ 101ನೇ ವರ್ಷದ ಕಟ್ಟಡ. ಇಲ್ಲೊಂದು ಗ್ರಂಥಾಲಯ ಇದೆ, ಅದೇ ನಗರ ಕೇಂದ್ರ ಗ್ರಂಥಾಲಯ. ಡಿಫೋವಿನ ರಾಬಿನ್ಸನ್ ಕ್ರೂಸೋ 1915ನೇ ಇಸ್ವಿಯಲ್ಲಿ ಈ ಗ್ರಂಥಾಲಯ ಸ್ಥಾಪನೆ ಆಯಿತು. ಈಗ ಲಕ್ಷಾಂತರ ಪುಸ್ತಕಗಳನ್ನು ಒಳಗೊಂಡಿರುವಂಥ ಒಂದು ಬೃಹತ್ ಗ್ರಂಥಾಲಯ ಇವತ್ತಿಗೂ ಸೇವೆಯನ್ನು ನೀಡ್ತಾ ಇದೆ. ಪಕ್ಕದಲ್ಲಿ ಕಾವೇರಿ ಎಂಪೋರಿಯಂ ಇದೆ. ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮ ಅಂತೇಳಿದೆ. ಅದನ್ನು ನಿರ್ಮಿಸಿದಂಥವರು ತಾಯಿ ಕಮಲಾದೇವಿ ಚಟ್ಟೋಪಾಧ್ಯಾಯ. ಅವರು ಸ್ವಾತಂತ್ರ್ಯ ಹೋರಾಟಗಾರರು, ಕನ್ನಡತಿ, ಮೈಸೂರಿನ ಗೆಳತಿ. ಹೀಗೆ ಅವರ ಉದಾರವಾದ ಸಹಾಯದಿಂದ ಸಾವಿರಾರು ಜನರಿಗೆ ಇಂದಿಗೂ ಕರಕುಶಲ ಒಂದು ಜೀವನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಟ್ಟಡ ಅದು. ಇನ್ನು ಚಾಮರಾಜ ಟೆಕ್ನಿಕಲ್ ಇನ್ಸ್ಟಿಟ್ಯೂಟಲ್ಲಿ ಪ್ರತಿಭಾನ್ವಿತ ಕಲಾವಿದರು ಬೇಕಾದಷ್ಟು ಜನ ಬಂದಿದ್ದಾರೆ. ವೆಂಕಟಪ್ಪನವರಿಂದ ಹಿಡಿದು ಇತ್ತೀಚಿನ ಕಾವಾ ವಿದ್ಯಾರ್ಥಿಗಳವರೆಗೆ ಪ್ರತಿಭೆಗಳನ್ನು ಕೊಟ್ಟಂಥ ಜಾಗ ಇದು. ಇನ್ನು ಮುಂದುವರೆದ ಭಾಗವಾಗಿ ನಾನು ಹೇಳಬೇಕು ಅಂತ ಅಂದರೆ ಮೈಸೂರು ವೈದ್ಯಕೀಯ ಕಾಲೇಜು. ಮೈಸೂರು ಮೆಡಿಕಲ್ ಕಾಲೇಜ್ ಕಟ್ಟಡ ವಿ ಆಕಾರದಲ್ಲಿ ನಿರ್ಮಾಣವಾಗಿದೆ. ಅಲ್ಲಿ ಜಗತ್ಪ್ರಸಿದ್ಧ ವೈದ್ಯರು ಹೊರಬಂದಿದ್ದಾರೆ, ಮರಣೋತ್ತರ ಪರೀಕ್ಷೆಯನ್ನು ಮಾಡುವ ತಜ್ಞರು ಹೊರಬಂದಿದ್ದಾರೆ. ಇವತ್ತಿಗೂ ಜಗತ್ತಿನ 10 ಜನ ಶ್ರೇಷ್ಠ ವೈದ್ಯರುಗಳಲ್ಲಿ ಒಬ್ಬ ಮೈಸೂರು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಯೇ ಆಗಿರುತ್ತಾರೆ. ಅಷ್ಟೇಕೆ ಮೈಸೂರು ನಗರದ ವಿದ್ಯಾರ್ಥಿ ಸಮುದಾಯ ಸ್ವಾತಂತ್ರ್ಯ ಚಳವಳಿಗೆ ಧುಮುಕಿದಾಗ ಮೈಸೂರು ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಹಿಂದೆ ಸರಿದಿರಲಿಲ್ಲ. ಅವರಾದರೂ ಇದೇ ಕಾಲೇಜಿನಲ್ಲಿ ಮಹಾತ್ಮ ಗಾಂಧೀಜಿಯವರ ಮೊಮ್ಮಗ ವಿದ್ಯಾರ್ಥಿಯಾಗಿದ್ದರು. ಅವರು ಚಳುವಳಿಗೆ ಧುಮುಕಿದ ಪರಿಣಾಮವಾಗಿ ಮೈಸೂರಿನಲ್ಲಿ ಸ್ವಾತಂತ್ರ್ಯದ ಪ್ರೇಮ, ಸ್ವಾತಂತ್ರ್ಯದ ಚಳುವಳಿ ಉನ್ನತ ಮಟ್ಟಕ್ಕೇರಿ ಸ್ವಾತಂತ್ರ್ಯ ಪಡೆಯಲು ಸಹಾಯವಾಯಿತು.
ಮೈಸೂರು ರಂಗಾಗೈತು, ನಮ್ಮ ಮೈಸೂರು ರಂಗಾಗೈತು. ಹಾದಿ ಬೀದಿ ಬೆಟ್ಟ ಬಯಲು, ಹಾದಿ ಬೀದಿ ಬೆಟ್ಟ ಬಯಲು, ಮಿಂಚಿ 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 ಮೈಸೂರು ರಂಗಾಗೈತು, ನಮ್ಮ ಮೈಸೂರು ರಂಗಾಗೈತು.
ಪ್ರಾಚೀನ ಸ್ಮಾರಕಗಳನ್ನು ಸಂರಕ್ಷಿಸುವಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಪಾತ್ರ ಹಿರಿದಾದದ್ದು. ಇಲ್ಲಿ ಪಾಲ್ಗೊಳ್ಳುವ ಯುವಕರು ಹೇಗೆ ಸ್ಮಾರಕಗಳನ್ನು ಉಳಿಸಿಕೊಳ್ಳುವಲ್ಲಿ ಪ್ರಯತ್ನವನ್ನು ಪಡುತ್ತಿದ್ದಾರೆ ಮತ್ತು ಪ್ರಯತ್ನವನ್ನು ಪಡಬೇಕು ಎಂಬುದನ್ನು ಕುರಿತು ಇತಿಹಾಸ ಪ್ರಾಧ್ಯಾಪಕರಾದ ಡಾಕ್ಟರ್ SG ರಾಮದಾಸರೆಡ್ಡಿಯವರು.
ರಾಷ್ಟ್ರೀಯ ಸೇವಾ ಯೋಜನೆ ನನಗಲ್ಲ ನಿನಗೆ ಎನ್ನುವ ಒಂದು ಪ್ರಮುಖವಾದಂಥ ಅಂಶದ ಅಡಿಯಲ್ಲಿ ಆರಂಭಗೊಂಡಂಥ ಈ ಒಂದು ಯೋಜನೆ ಸೇವೆಯ ಮೂಲಕ ಶಿಕ್ಷಣ, ಶಿಕ್ಷಣದ ಮೂಲಕ ಸೇವೆ, ಈ ಒಂದು ಪ್ರಮುಖವಾದಂತಹ ಧ್ಯೇಯ ಇಟ್ಕೊಂಡು ನಾವು ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ವಿಶ್ವದ ಪ್ರತಿಯೊಬ್ಬ ಜನನು ಸಮೇತನನ್ನು ಸ್ವಾಭಾವಿಕ ಹಾಗೂ ಸಾಂಸ್ಕೃತಿಕ ಕಟ್ಟಡಗಳನ್ನು ಉಳಿಸುವ ನಿಟ್ಟಿನಲ್ಲಿ ಇಡೀ ವಿಶ್ವದ ಪ್ರತಿಯೊಬ್ಬ ನಾಗರಿಕ ಬಂದು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈ ಒಂದು ಯೋಜನೆಯ ಪ್ರಮುಖವಾದಂಥ ಉದ್ದೇಶ ಸ್ಮಾರಕಗಳ ಸಂರಕ್ಷಣೆ ಪ್ರಮುಖವಾದಂಥ ಉದ್ದೇಶ ಇಟ್ಕೊಂಡ್ಬಿಟ್ಟು ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದೆ. ವರ್ಷದಲ್ಲಿ ಒಂದು ಘಟಕ ಒಂದು ಹಳ್ಳಿಯನ್ನು ವಾರ್ಷಿಕ ವಿಶೇಷ ಶಿಬಿರದ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದರೆ ಪ್ರತಿಯೊಂದು ಘಟಕವು ಆ ಊರಿನಲ್ಲಿರುವಂತಹ ದೇವಾಲಯಗಳನ್ನು, ವೀರಗಲ್ಲುಗಳನ್ನು, ಕೊಳಗಳನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ. ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಗುರುತಿಸಲು ಅಸಾಧ್ಯವಾದಂತಹ, ಜನ ವಸತಿ ಇಲ್ಲದಂತಹ ಒಂದು ಸ್ಥಳಗಳಲ್ಲಿರುವಂತಹ ಪ್ರಮುಖವಾದಂಥ ದೇವಾಲಯಗಳು, ಕೊಳಗಳು, ವೀರಗಲ್ಲುಗಳು, ಮಾಸ್ತಿಗಲ್ಲುಗಳು ಎಷ್ಟೋ ಇದ್ದಾವೆ ಹಳ್ಳಿಗಳಲ್ಲಿ. ಅಂತಹ ಹಳ್ಳಿಗಳಿಗೆ ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರು ಹೋಗಿ ಅಂತಹ ದೇವಾಲಯಗಳನ್ನು, ವೀರಗಲ್ಲುಗಳನ್ನು ಸಂರಕ್ಷಿಸಿ ಇಂದು ಸಮಾಜದ ಜನರಿಗೆ ಅರಿವು ಮೂಡಿಸಿ ಈ ಒಂದು ದೇವಾಲಯ, ಈ ಒಂದು ವೀರಗಲ್ಲು ಇಷ್ಟು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ, ಇಂತಹ ದೇವಾಲಯಗಳನ್ನು, ಇಂತಹ ವೀರಗಲ್ಲುಗಳನ್ನು ಉಳಿಸುವ ಕೆಲಸ ನೀವು ಮಾಡಬೇಕಾಗಿದೆ, ಅನ್ನುವ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು, ಇತಿಹಾಸವನ್ನು ಉಳಿಸುವ ನಿಟ್ಟಿನಲ್ಲಿ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ಮತ್ತು ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕರು ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಮಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿಯೇ ಅಥವಾ ವಿಶ್ವ ಮಟ್ಟದಲ್ಲಿಯೇ ಪ್ರಖ್ಯಾತಿ ಹೊಂದಂಥ ಕುಂತಿ ಬೆಟ್ಟದ ಒಂದು ಸಂರಕ್ಷಣೆ ಆಗಿರ್ಬೋದು, ಕುಂತಿ ಬೆಟ್ಟದಲ್ಲಿ ಇರ್ತಕ್ಕಂಥ ಪ್ರಮುಖವಾದಂಥ ದೇವಾಲಯಗಳ ಸಂರಕ್ಷಣೆ ಆಗಿರ್ಬೋದು, ಮೇಲುಕೋಟೆಯಲ್ಲಿರ್ತಕ್ಕಂಥ ಪ್ರಸಿದ್ಧವಾದಂತಹ ಕೊಳಗಳ ಸಂರಕ್ಷಣೆ ಆಗಿರ್ಬೋದು, ಹಾಗೆಯೇ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂತಹ ಪ್ರಮುಖವಾದಂಥ ಫ್ರೆಂಚ್ ರಾಕ್ಸ್ ಸಮಾಧಿಗಳಾಗಿರ್ಬೋದು, ಮತ್ತು ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖವಾದಂಥ ಮರ್ದೂರಿನ ಲಕ್ಷ್ಮೀಕಾಂತೇಶ್ವರ ದೇವಾಲಯ ಆಗಿರ್ಬೋದು, ಕ್ಯಾತನಹಳ್ಳಿಯ ಲಕ್ಷ್ಮೀಕಾಂತೇಶ್ವರ ದೇವಾಲಯ ಆಗಿರ್ಬೋದು. ಈ ಥರ ನಾವು ಉದಾಹರಣೆ ಕೊಟ್ಕೊಂಡು ಹೋದರೆ ನೂರಾರು ದೇವಾಲಯಗಳನ್ನು, ಸಾವಿರಾರು ವೀರಗಲ್ಲು ಮಾಸ್ತಿಗಲ್ಲುಗಳನ್ನು ಹಾಗೂ ನೂರಾರು ಕೊಳಗಳನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ನಮ್ಮ ಸ್ವಯಂ ಸೇವಕರು ಮತ್ತು NSS ಮಾಡ್ತಾ ಇದೆ. ರಾಷ್ಟ್ರೀಯ ಸೇವಾ ಯೋಜನೆ ಉತ್ತಮವಾದಂಥ ಕಾರ್ಯನಿರ್ವಹಣೆ ಮಾಡಿಕೊಂಡು ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿಕೊಂಡು ಬರ್ತಾ ಇದೆ. ಎಲ್ಲ ಕಸುಬುಗಳನ್ನು ಬಲ್ಲಂತಹ, ಹಳ್ಳಿಗಳ ಸೊಗಡನ್ನು ಒತ್ತು ತಂದಂತಹ ನಮ್ಮ ವಿದ್ಯಾರ್ಥಿಗಳು ಸ್ವಯಂ ಸೇವಕರಾಗಿ ಮಾರ್ಪಟ್ಟು ಹಳ್ಳಿಗಳಲ್ಲಿ ನಡೆಯುವಂತಹ ಶಿಬಿರಗಳಲ್ಲಿ ಆ ಗ್ರಾಮಗಳಲ್ಲಿ ಅನಾಥವಾಗಿ ಬಿದ್ದಿರುವಂಥ ದೇವಾಲಯಗಳನ್ನು ಸಂರಕ್ಷಿಸಿ ಇವತ್ತು ನಮ್ಮ ಗತ ಇತಿಹಾಸವನ್ನು, ಸಂಸ್ಕೃತಿಯನ್ನು, ನಮ್ಮ ಧರ್ಮವನ್ನು ಎತ್ತಿಡಿಯುವ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಸೇವಾ ಯೋಜನೆ ಸ್ವಯಂ ಸೇವಕರು ಮಾಡ್ತಾ ಇದ್ದಾರೆ. ಯುವ ಸಮುದಾಯ ಏನು ನಾವು 37% ನಮ್ಮ ಯುವಕರು ಭಾರತದಲ್ಲಿ ಇದ್ದಾರೋ ಆ ಯುವಕರನ್ನು ಸರಿಯಾದ ದಾರಿಗೆ ಕೊಂಡೊಯ್ಯುವಂತಹ ನಿಟ್ಟಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ಸಂಸ್ಥೆ ಉತ್ತಮವಾದಂತಹ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಅದು ಸ್ಮಾರಕ ಸಂರಕ್ಷಣಾ ನಿಟ್ಟಿನಲ್ಲಿ. ಈ ಒಂದು ಸ್ಮಾರಕ ಸಂರಕ್ಷಣೆ ಅನ್ನೋದು ಇವತ್ತು ನಮ್ಮ ಭಾರತಕ್ಕೆ, ಭಾರತೀಯ ಸಂಸ್ಕೃತಿಗೆ, ಭಾರತದ ಧರ್ಮಕ್ಕೆ ಅನಿವಾರ್ಯ. ಈ ಒಂದು ಸ್ಮಾರಕ ಸಂರಕ್ಷಣೆ ಮಾಡದೇ ಇದ್ದರೆ ಗತ ಇತಿಹಾಸ, ಗತ ಸಂಸ್ಕೃತಿ, ಗತ ಧರ್ಮ ಮುಂದಿನ ಸಮಾಜಕ್ಕೆ ತಿಳಿಸೋದಕ್ಕೆ ನಮ್ಮ ಜನರಿಗೆ ಅಸಾಧ್ಯ ಆಗ್ತದೆ. ಇಂದು ಹಳ್ಳಿಗಳಲ್ಲಿರುವಂತಹ ಎಷ್ಟೋ ಸಾವಿರಾರು ದೇವಾಲಯಗಳು, ಮೂರ್ತಿ ಶಿಲ್ಪಗಳು, ವೀರಗಲ್ಲುಗಳು, ಮಾಸ್ತಿಕಲ್ಲುಗಳು ಅನಾಥವಾಗಿ ಬಿದ್ದಿವೆ. ಇಂತಹ ಸಾವಿರಾರು ಶಿಲ್ಪಗಳನ್ನು, ದೇವಾಲಯಗಳನ್ನು ಉಳಿಸುವ ಕೆಲಸ ಆಗಬೇಕಾಗಿದೆ.
ಕಲ್ಲಿಗೆ ಬಯಸಿದ ರೂಪವ ತೊಡಿಸಿ,
ಮುಗಿಲಿಗೆ ತಾಗುವ ಮೂರ್ತಿಯ ನಿಲ್ಲಿಸಿ,
ದಾನ ಧರ್ಮಗಳ ಕೊಡುಗೈಯಾಗಿ,
ವೀರಾಗ್ರಣಿಗಳ ತೊಟ್ಟಿಲ ತೂಗಿ ಬೆಳಗಿದ ನಾಡಿದು ಚಂದನ ಗಂಪಿನ ಸಿರಿಗನ್ನಡ ನಾಡು,
ಬೆಳಗಿದ ನಾಡಿದು ಚಂದನ ಗಂಪಿನ ಸಿರಿಗನ್ನಡ ಸಿರಿಗನ್ನಡ.
ಕರ್ನಾಟಕದ ಉದ್ದಗಲಕ್ಕೂ ಪರಂಪರೆಯನ್ನು ಬಿಂಬಿಸುವ ಕಲಾ ಶ್ರೀಮಂತಿಕೆಯನ್ನು ಸಾದರಪಡಿಸುವ ಹಲವಾರು ಸ್ಮಾರಕಗಳು, ಕೋಟೆ ಕೊತ್ತಲಗಳು, ಕೆರೆ ಕಟ್ಟೆಗಳು, ದೇಗುಲಗಳು ಇವೆ. ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಪಟ್ಟವನ್ನು ಗಿಟ್ಟಿಸುವ ಸಾಮರ್ಥ್ಯವುಳ್ಳ ಸ್ಮಾರಕಗಳು ಕರ್ನಾಟಕದಲ್ಲಿವೆ. ಉಜ್ವಲ ಸಾಂಸ್ಕೃತಿಕ ಸಮೃದ್ಧಿಯನ್ನು ಪಡೆದಿರುವ ಕರ್ನಾಟಕದ ಹೆಸರು ಮತ್ತಷ್ಟು ವಿಶ್ವ ಮಾನ್ಯತೆಯನ್ನು ಗಳಿಸಲಿ ಎಂಬುದೇ ನಮ್ಮೆಲ್ಲರ ಆಶಯವಾಗಲಿ.
ಪ್ರಾಚೀನ ಸ್ಮಾರಕಗಳು ನಾಡಿನ ಸಾಂಸ್ಕೃತಿಕ ಸಂಪತ್ತು. ಅವುಗಳ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಲಿ.
ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ.
ಪಾರಂಪರಿಕ ತಾಣಗಳ ಸಿರಿ. ಅಂತಾರಾಷ್ಟ್ರೀಯ ಪಾರಂಪರಿಕ ದಿನದ ಸಂದರ್ಭದಲ್ಲಿ ರೂಪಕ ಕೇಳಿದಿರಿ. ರಚನೆ ಹಾಗೂ ನಿರ್ಮಾಣ ಡಾಕ್ಟರ್ ಮೈಸೂರು ಉಮೇಶ್. ನೆರವು ಎಸ್ ಲಕ್ಷ್ಮೀನಾರಾಯಣ.